ಕೊರಮ ಮತ್ತು ಕೊರಚ ಸಮುದಾಯವನ್ನು ಗುರಿಯಾಗಿಸಿಕೊಂಡಿರುವ ಮಾಜಿ ಸಚಿವ ಹೆಚ್. ಆಂಜನೇಯ ಅವರು ಪರಿಶಿಷ್ಟ ಅಲೆಮಾರಿಗಳ ವಿರೋಧಿಯಾಗಿದ್ದು, ರಾಜಕೀಯ ದುರುದ್ದೇಶದಿಂದ ಏಕಪಕ್ಷೀಯವಾಗಿ ಪರಿಶಿಷ್ಟ ಅಲೆಮಾರಿಗಳ ಸಮಾವೇಶ ನಡೆಸುವ ನಿರ್ಧಾರವನ್ನು ಕೈಗೊಂಡಿರುವುದು ಅಸಂಬದ್ಧ ಎಂದು ಅಖಿಲ ಕರ್ನಾಟಕ ಕುಡುವ ಮಹಾಸಭಾದ ಮಾಜಿ ಅಧ್ಯಕ್ಷ ತಿರುಮಲಾಪುರ ಗೋಪಾಲ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾವೇಶ ನಡೆಸುವ ಸಂಬಂಧ ಜೂನ್ 4ರಂದು ಪರಿಶಿಷ್ಟ ಜಾತಿಯ ಅಲೆಮಾರಿ ಸಮುದಾಯಗಳ ಸಭೆ ನಡೆಸಿದ ಅವರು, ಎಲ್ಲ ಸಮುದಾಯಗಳ ಅಭಿಪ್ರಾಯ ಪಡೆಯದೆ ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಂಡಿದ್ದಾರೆ ಎಂದರು. ಪರಿಶಿಷ್ಟ ಅಲೆಮಾರಿಗಳ 51 ಸಮುದಾಯಗಳ ಪೈಕಿ ಕೇವಲ 13 ಸಮುದಾಯಗಳ ಮುಖಂಡರ ನಡುವೆ ಚರ್ಚಿಸಿ 38 ಸಮುದಾಯಗಳ ಅಭಿಪ್ರಾಯವನ್ನು ನಿರ್ಲಕ್ಷಿಸಲಾಗಿದೆ. 2016ರಲ್ಲಿ ನಡೆದ ಚುನಾವಣೆಯಲ್ಲಿ ಅವರಿಗೆ ಕೊರಮ ಮತ್ತು ಕೊರಚ ಸಮುದಾಯಗಳ ಮತ ದೊರೆತಿಲ್ಲ ಎಂಬ ಕಾರಣಕ್ಕೆ ಈ ರೀತಿಯಾಗಿ ಹಗೆಯ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ದೂರಿದರು.
ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಪ್ರಭಾವಿ ನಾಯಕಿ, ಕುಳುವ ಸಮಾಜದ ನಾಯಕಿ ಜಿ ಪಲ್ಲವಿ ಅನ್ನೋರನ್ನ ಈ ಅಲೆಮಾಕರ್ ಪ್ರಪ್ರಥಮ ಇಡೀ ದೇಶದಲ್ಲಿ ಈ ಸಮುದಾಯಗಳಿಗೆ ಒಂದು ಪ್ರತ್ಯೇಕವಾದಂಥ ನಿಗಮವನ್ನು ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ನಿಗಮ ಸ್ಥಾಪನೆ ಮಾಡಿ ನಮ್ಮ ಸಮಾಜದ ಒಬ್ಬ ಮಹಿಳಾ ಮುಖಂಡೆ, ಪ್ರಭಾವಿ ಮುಖಂಡೆ, ಒಳ್ಳೆಯ ಸಂಘಟಕಿ ಜಿ ಪಲ್ಲವಿ ಅನ್ನೋರನ್ನ ಮೊದಲ ನಿಗಮದ ಅಧ್ಯಕ್ಷರಾಗಿ ಮಾಡಿದರು. ಒಂದು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಟಿಕೆಟ್ ವಂಚಿತರು ಮಾಡೋದಕ್ಕೆ ಈ ಎಚ್ ಆಂಜನೇಯ ಮೂಲ ಕಾರಣ. ತನ್ನ ರಾಜಕೀಯ ಕಾರಣಕ್ಕೋಸ್ಕರವಾಗಿ ಈ ಸಮುದಾಯಗಳ ಮೇಲೆ ದ್ವೇಷ ಭಾವನೆಯಿಂದ ಈ ಸಮುದಾಯಗಳನ್ನು ಪರಿಶಿಷ್ಟ ಜಾತಿಯ ಪಟ್ಟಿಯಿಂದ ಕೈ ಬಿಡಿಸ್ತಕ್ಕಂಥ ಎಲ್ಲ ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು, ಅದು ಫಲಿಸಲಿಲ್ಲ. ಇವತ್ತು ಪಲ್ಲವಿಯವರು, ನಿಗಮದ ಅಧ್ಯಕ್ಷೆ ಪಲ್ಲವಿಯವರು ಕಳೆದ 1.5 ವರ್ಷಗಳಿಂದ ನಿರಂತರವಾಗಿ 26 ಜಿಲ್ಲೆಗಳಲ್ಲಿ ತಾವು ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಅವರ ಅಧ್ಯಕ್ಷತೆಯಲ್ಲಿ ದೊಡ್ಡ ಸಭೆ ಮಾಡಿದ್ರು. ತಾವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ 2 ಸಭೆಗಳನ್ನ ಮಂಡ್ಯದಲ್ಲೇ ಮಾಡಿದ್ದಾರೆ. ಇಡೀ ಇವತ್ತು ಅಲೆಮಾರಿಗಳಿಗೆ ಒಂದು ದೊಡ್ಡ ಶಕ್ತಿ ಅವರ ಅಧ್ಯಕ್ಷರಾದ್ಮೇಲೆ ಬಂದಿದೆ. ನಿರಂತರವಾಗಿ ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹಗಲು ರಾತ್ರಿ ಆ ಸಮುದಾಯಗಳಿಗೆ ಆ ಒಂದು ಮೂಲಭೂತ ಹಕ್ಕುಗಳು, ಏನು ಸಾಂವಿಧಾನಿಕವಾದಂಥ ಹಕ್ಕುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ಭಾಳ ದೊಡ್ಡ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಇಂಥವ್ರನ್ನ ಬಿಟ್ಟು ಈ ಎಚ್ ಆಂಜನೇಯ ಒಳ ಮೀಸಲಾತಿಯ ಹೆಸರಿನಲ್ಲಿ, ಅದರ ನೆಪದಲ್ಲಿ ಈ ಸಮುದಾಯಗಳು, ಎರಡೂ ಪ್ರಬಲ ಸಮುದಾಯಗಳು ಇವರು ತುಂಬ ಜಾಗೃತರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಇವರನ್ನ ಅವಾಯ್ಡ್ ಮಾಡಿ ಕೇವಲ 49 ಸಮುದಾಯಗಳ ಸಮುದಾಯ ಸಭೆಯನ್ನು ಮಾಡಲಿಕ್ಕೆ ಕೊಟ್ಟಿದ್ರು ಅವರು 4ನೇ ತಾರೀಕು ಬೆಂಗಳೂರಿನ ಗಾಂಧಿ ಭವನದಲ್ಲಿ. ಈ ವಿಷಯ ಗೊತ್ತಾಗ್ತಿದ್ದಂಗೆ ಇನ್ನು ಉಳಿದಂಥ ಕೇವಲ 13 ಅಲೆಮಾರಿ ಸಮುದಾಯಗಳ ಪ್ರಾತಿನಿಧ್ಯ ಮಾತ್ರ ಅಲ್ಲಿತ್ತು. ಇನ್ನು ಉಳಿದಂಥ ಎಲ್ಲ ಸಮುದಾಯಗಳು ಅಧ್ಯಕ್ಷರ ಗಮನಕ್ಕೆ ತಂದು ಅವರನ್ನು ಬಲವಂತದಿಂದ ನೀವು ಕೇಳಬೇಕು, ಎರಡು ಸಮುದಾಯಗಳನ್ನ ಬಿಡುವಂಥದ್ದು ಇದು ನಮ್ಮ ಸಮುದಾಯಗಳನ್ನ ಒಡೆಯುವಂಥ ಕೆಲಸವನ್ನು ಎಚ್ ಆಂಜನೇಯ ಮೊದಲಿಂದನೂ ಮಾಡ್ತಾ ಬಂದಿದ್ದಾರೆ, ಇದ್ರ ಮುಂದುವರೆದ ಭಾಗವಾಗಿ ಇವರು ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳಿ ಇವರು ಅಲ್ಲಿಗೆ ಹೋಗಿದ್ದಾರೆ.
ಪಲ್ಲವಿಯವರು ಇಷ್ಟೆಲ್ಲ ಮಾಡಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಲಿಕ್ಕೆ 50 ಲಕ್ಷ ಅನುದಾನವನ್ನು ಕೂಡ ಮೀಸಲಿಟ್ಟೋದಕ್ಕೆ ಸರ್ಕಾರದ ಮೇಲೆ ಅವರು ಒಪ್ಪಿಗೆಯನ್ನು ಪಡ್ಕೊಂಡಿದ್ರು. ಈ ಸಮುದಾಯಗಳು ಮುಖ್ಯವಾಹಿನಿಗೆ ಬಂದು ಪಲ್ಲವಿಯರು ಪ್ರಾಜೆಕ್ಟ್ ಆಗಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಒಂದು ರಾಜಕೀಯವಾಗಿ ಒಂದು ದೊಡ್ಡ ನಾಯಕಿಯಾಗಿ ಹೊರಹೊಮ್ಮತಾರೆ, ಒಂದು ಈ ಸಮುದಾಯಗಳಿಗೊಂದು ಶಕ್ತಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಹಿಮ್ಮೆಟ್ಟಿಸ್ಲಿಕ್ಕೋಸ್ಕರವಾಗಿ ಅವತ್ತು ಸಭೆಗೆ ಹೋದಂಥ ಪಲ್ಲವಿ ಅವರನ್ನ ಅವಮಾನ ಮಾಡಿ ಅವರ ಯಾರು ಅಲೆಮಾರಿ ಸಮುದಾಯದ ಅಮಾಯಕರನ್ನ ಒಂದಷ್ಟು ಜನ ಎತ್ತುಕಟ್ಟಿ ಅವರನ್ನು ಅಶ್ಲೀಲವಾಗಿ ನಿಲ್ಲಿಸಿ ಹಲ್ಲೆ ಮಾಡಿ ಅವ್ರ ಜೊತೆಗಿದ್ದಂಥ ಎಲ್ಲ ಒಂದು 3 ಜನ ಮಹಿಳೆಯರ ಮೇಲೂ ಕೂಡ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಿಕ್ಕೆ ಅವರು ದುಷ್ಪ್ರೇರಣೆಯನ್ನು ಮಾಡಿದ್ದಾರೆ ಎಚ್ ಆಂಜನೇಯ. ಈ ಕಾರಣಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಸುಮಾರು 8 ಜಿಲ್ಲೆಗಳಲ್ಲಿ ಕಳೆದ 3 ದಿನಗಳಿಂದ ಪ್ರತಿಭಟನೆಗಳು ನಡೆದಿದೆ, ಮಾಧ್ಯಮಗೋಷ್ಠಿಗಳು ಮಾಡಿದ್ದೀವಿ, ಮಹಿಳಾ ಆಯೋಗಕ್ಕೆ ದೂರುಗಳನ್ನ ಕೊಟ್ಟಿದ್ದೀವಿ. ಈಗ 7 ಜನ ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಇವತ್ತಿನವರೆಗೂ ಕೂಡ ಆರೋಪಿಗಳನ್ನ ಬಂಧಿಸಿಲ್ಲ. ಇದರ ಎಲ್ಲದರ ಹಿಂದೆ ಈ ಮಾಜಿ ಸಚಿವ ಆಂಜನೇಯ ಕೆಲಸ ಮಾಡ್ತಾ ಇದ್ದಾರೆ. ಈ ಆಂಜನೇಯ ವೈಯಕ್ತಿಕವಾಗಿ ತಾನು ತಾವೆಲ್ಲೂ ಕೂಡ ಮಾಧ್ಯಮಗಳಲ್ಲಿ ಗಮನಿಸಿರ್ಬೋದು, ಬಹಳಷ್ಟು ಕಡೆ ಆತ ಹೋದ ಕಡೆಯಲ್ಲೆಲ್ಲ ಜನಾಂಗಗಳನ್ನ ಹೊಡೆಯುವಂಥದ್ದು, ಬಲಗೈನ ಎತ್ಕಟ್ಟೋದು, ಎಡಗೈ ವಿರುದ್ಧ ಬಲಗೈನ ಎತ್ಕಟ್ಟೋದು, ಸಣ್ಣ ಪುಟ್ಟ ಅಲೆಮಾರಿಗಳ ಸಮುದಾಯಗಳನ್ನ ಹೊಡೆಯುವಂಥದ್ದು, ಸಣ್ಣ ಪುಟ್ಟ ಮೈನಾರಿಟಿ ಕಮ್ಯುನಿಟಿಗಳನ್ನ ಹೊಡೆಯೋದು, ತನ್ನ ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳೋದು, ಸ್ವತಃ ತನ್ನ ಹೊಳಲ್ಕೆರೆ ಕ್ಷೇತ್ರದಲ್ಲಿ ಒಂದೊಂದು ಇಡೀ ಸಮುದಾಯಗಳ ಮನೆಗಳನ್ನೇ ಹೊಡೆದಾಕ್ಬಿಟ್ಟಿದ್ದಾರೆ ಮನುಷ್ಯ. ಆತ ಇಡೀ ಇವತ್ತು ಸಮಾಜದಲ್ಲಿ ಈ ರೀತಿ ಗುಂಪುಗಾರಿಕೆ ಮಾಡೋದು, ಒಡೆದಾಕುವಂಥ ನೀತಿಯನ್ನು ಅನುಸರಿಸಿ ತನ್ನ ಸ್ವಾರ್ಥಕ್ಕೋಸ್ಕರವಾಗಿ ತನ್ನ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ಯಾರು ತನಗೆ ಓಟನ್ನು ಕೊಟ್ಟಿಲ್ಲ, ಯಾರು ತನ್ನ ವಿರುದ್ಧ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾರು ತನ್ನ ಒಂದು ಏನು ಈ ಅಸಂವೈಧಾನಿಕವಾದಂಥ ನಡವಳಿಕೆಗಳು, ಈ ತನ್ನ ದುರ್ನಡತೆಯನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಇಂಥ ಸಮುದಾಯಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಇವತ್ತು ಪ್ರತಿ ಹಂತದಲ್ಲೂ ಕೂಡ ಇವತ್ತು ಅಲೆಮಾರಿಗಳನ್ನ ಒಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಬೋವಿ ಸಮಾಜದ ಜಿಲ್ಲಾಧ್ಯಕ್ಷ ಟಿ ಗುರಪ್ಪ, ವೆಂಕಟೇಶ್, ರವಿಕುಮಾರ್, ಶ್ರೇಯಸ್ ಶ್ರೀನಿವಾಸ್, ಗಂಗಾಧರ್, ಸುರೇಶ್ ಇತರರಿದ್ದರು.